ಮೈಸೂರಿನಲ್ಲಿ ನೂತನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾದ ಪಿ ವಿಜಯಕುಮಾರ್ ನೇತೃತ್ವದಲ್ಲಿ ದಿನಾಂಕ 19/3/2025ರಂದು ಬುಧವಾರ ಮೈಸೂರಿನ ಜಲದರ್ಶಿನಿಯಲ್ಲಿ ನೂತನವಾಗಿ ಸಂಘವನ್ನು ಉದ್ಘಾಟನೆ ಮಾಡಲಾಗುವುದು ಎಂದು ಮೈಸೂರಿನ ಜಲದರ್ಶಿನಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೇವಣ್ಣ, ರಾಜ್ಕುಮಾರ್, ಪ್ರಕಾಶ್ ರಾವ್, ಟಿಎಸ್ ಶಶಿಕಾಂತ್, ಪ್ರಕಾಶ್, ಪ್ರಸನ್ನ, ಗುರುಪ್ರಸಾದ್, ಕಾರ್ತಿಕ್, ಸಹನಾ ಹಾಜರಿದ್ದರು. ವರದಿ TS Shashikant, NKS TV4, Mysuru.
ಹೇಳಿ ಸರ್.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮೈಸೂರು ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ರೇವಣಸಿದ್ದೇಶ್ವರರಾದ ನಾನು 19ನೇ ತಾರೀಕು ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಆಗಮಿಸುತ್ತಿದ್ದು, ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭವನ್ನು ಜಲದರ್ಶಿನಿಯಲ್ಲಿ ಹಮ್ಮಿಕೊಂಡಿರುತ್ತೇವೆ.
ಸುಮಾರು ಎಷ್ಟು ಜನ ಸೇರ್ಬೋದು ಸರ್? ನೂತನವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಒಂದು 50ರಿಂದ 80 ಜನ ಸೇರೋ ನಿರೀಕ್ಷೆ ಇದೆ ಸರ್.
ಈಗ ತಮ್ಮ ರೂಪರೇಷೆಗಳು ಏನಿದೆ ಸರ್? ಹೊಸದಾಗಿ ನೂತನವಾಗಿ ಓಪನ್ ಮಾಡಿದ್ದೀರಾ, ನಿಮ್ಮ ಧ್ಯೇಯ ಉದ್ದೇಶ ಏನಿದೆ ಸರ್? ಪತ್ರಕರ್ತರಿಗೆ ಏನು ಅನ್ಕೊಂಡು ಯಾವ ರೀತಿ ಯೋಜನೆ ಹಾಕೊಂಡಿದ್ದೀರಾ ನೀವು?
ಸರ್, ಪತ್ರಕರ್ತರು ಅಂದಾಗ ಯಾವುದೇ ಕಚೇರಿಗಳಾಗಲಿ ಇನ್ನೊಂದಾಗಲಿ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಿಕೊಡುವಂಥ ಸ್ಥಳಗಳಾಗಲಿ ಒಂದು ಗೌರವವನ್ನು ನಡೆಸ್ಕೋಬೇಕು, ಗೌರವಗಳನ್ನ ಕೊಡಬೇಕು ಅಧಿಕಾರಿಗಳು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಸರ್.
ನಾನು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ. ಈಗ ನಮ್ಮ ಜಿಲ್ಲಾ ಘಟಕ ನೂತನವಾಗಿ ಒಂದು ಪ್ರಾರಂಭ ಮಾಡೋದಕ್ಕೆ 19ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಬೆಂಗಳೂರಿಂದ ಪ್ರಧಾನ ಕಾರ್ಯದರ್ಶಿಯಾದ ಹುಲಿ ಅಮರ್ನಾಥ್ನವರು ಮತ್ತು ಅಧ್ಯಕ್ಷರು ಅದನ್ನು ಬಂದು ಉದ್ಘಾಟನೆ ಮಾಡ್ತಾರೆ. ನಮ್ಮ ಧ್ಯೇಯ ದೃಶ್ಯಗಳು ಏನು ಅಂದರೆ, ಈಗ ಏನು ಪತ್ರಕರ್ತರಿಗೆ ಆಗ್ತಾರೋ ತೊಂದರೆಗಳಿದೆ ಅದನ್ನು ಸರಿದೂಗಿಸ್ಕೊಂಡು ಪತ್ರಕರ್ತರಿಗೆ ಒಂದು ನ್ಯಾಯ ಕೊಡಿಸ್ಕೊಂಡು ಸಮಾಜದಲ್ಲಿ ಅವ್ರನ್ನೂ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು. ಹಾಗೂ ಅವ್ರಿಗೆ ಆಗ್ತಾ ಇರೋ ತೊಂದರೆಗಳನ್ನ ಯಾವ್ಯಾವ ಥರದ ತೊಂದರೆಗಳಿದ್ರು ಅದನ್ನು ನೀಗಿಸಿ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲೋ ಒಂದು ಕಾರ್ಯ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಜೊತೆಗೆ ಈ ಪತ್ರಕರ್ತರ ಸಂಘ ಮಾಡ್ತಾ ಇರೋ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಯಾರು ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರುಗಳಿಗೂ ಇದೊಂದು ಪ್ಲ್ಯಾಟ್ಫಾರ್ಮ್ ಆಗಿ ಬರಬೇಕು. ಯಾರಿಗೆ ಬೇರೆ ಥರ ಯಾವುದೇ ಒಂದು ತೊಂದರೆಗಳಾಗ್ಬೋದು, ಇಲ್ಲ ಪತ್ರಕರ್ತರ ಮೇಲೆ ಆಗ್ತಾರೋ ಹಲ್ಲೆಗಳಾಗ್ಬೋದು, ಇಲ್ಲ ಅವ್ರಿಗೆ ಆಗ್ತಾ ಇರೋ ಒಂದು ನ್ಯೂನತೆಗಳೇನಿದೆ ಅದನ್ನು ನೋಡಿಕೊಂಡು ಅವ್ರು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಹಕಾರ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಇದರಲ್ಲಿ.
ಅವತ್ತೇನಾದ್ರು ಹೊಸ್ದಾಗಿ ಸೇರ್ಕೊಂಡ್ರೆ ಅಧಿಕೃತವಾಗಿ ಏನಾದ್ರು ಗುರುತಿನ ಚೀಟಿ ಆ ಥರ ಏನಾದ್ರು ಕೊಡ್ತಾ ಇದ್ದೀರಾ?
ಆವತ್ತಿನ ದಿನ ಯಾರು ನಮ್ಮ ಸಂಘಕ್ಕೆ ಸೇರ್ಪಡೆ ಆಗಿದ್ದಾರೆ ಅವರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಡ್ತೀವಿ, ಜೊತೆಗೆ ಒಂದು ಪ್ರಮಾಣ ಪತ್ರನೂ ಕೊಡ್ತಾ ಇದ್ದೀವಿ.